ತಾಲೂಕು ಪಟ್ಟಣದಲ್ಲಿರ್ತಕ್ಕಂತಹ ಎಲ್ಲ ವ್ಯಾಪಾರಸ್ಥರು, ವಾಹನ ಮಾಲೀಕರು ಪ್ರತಿಯೊಬ್ಬರೂ ಸಹ ನಮಗೆ ಸಹಕಾರವನ್ನು ಕೊಟ್ಟು ಇಡೀ ಶಿಕಾರಿಪುರ ಪಟ್ಟಣವನ್ನ ಹಿಂದೆಂದೂ ಆಗದಂತಹ ರೀತಿಯಲ್ಲಿ ಬಂದ್ ಮಾಡೋದ್ರ ಮುಖಾಂತರ ಅಭೂತಪೂರ್ವವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವತ್ತು ಸುಮಾರು ಒಂದು ಸಾವಿರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಸೇರಿರ್ತಕ್ಕಂತಹ ಸಂಖ್ಯೆಯಲ್ಲಿ ಏನಾದರೂ ಕಡಿಮೆ ಆಗಿರ್ಬೋದು, ಆದರೆ ಜನ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡೋದ್ರ ಮುಖಾಂತರ, ಶಿಕಾರಿಪುರದ ವಾಹನಗಳನ್ನು ಬಸ್ ಮಾಲೀಕರುಗಳು ತಮ್ಮ ಬಸ್ಸನ್ನು ಬಂದ್ ಮಾಡೋದ್ರ ಮುಖಾಂತರ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆ ಟೋಲ್ಗೇಟ್ ಬಗ್ಗೆ ಇರ್ತಕ್ಕಂತಹ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆ ರೀತಿ ಒಂದು ಶಿಕಾರಿಪುರ ತಾಲೂಕಿನ ಜನ ಇವತ್ತು ತನು ಮನ ಧನ ಸಹಾಯಗಳನ್ನು ಮಾಡೋದ್ರ ಮುಖಾಂತರ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಶಿಕಾರಿಪುರದ ಹೋರಾಟದ ಹಿನ್ನೆಲೆ ಇರ್ತಕ್ಕಂತಹ ಈ ತಾಲೂಕಿನ ಇತಿಹಾಸದಲ್ಲಿ ನಡೆದಿರ್ತಕ್ಕಂತಹ ಒಂದು ಹೋರಾಟಗಳಲ್ಲಿ ಇದು ಒಂದು ಅಭೂತಪೂರ್ವವಾದಂತಹ ಬೆಂಬಲವನ್ನು ಕೊಟ್ಟಂತಹ ಹೋರಾಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ
ಬೇಗ ಯಾರು?
ಜನರ ಅಭಿಪ್ರಾಯವನ್ನ ಇವತ್ತು ಮನಗಾಣಬೇಕು ಜನಪ್ರತಿನಿಧಿಗಳು.
ಹೌದು, ಅಲ್ಲೇ ಬಿಟ್ಟು. ಸರಿ, ಆಮೇಲೆ ಬರ್ತೀನಿ, ಪ್ರೆಸ್ ಮೀಟಲ್ಲಿದ್ದೀನಿ.
ವಿಶೇಷವಾಗಿ ನಾನು ತಾಲೂಕಿನ ಶಾಸಕರು ಇದನ್ನ ಗಮನಿಸಬೇಕು ಅಂತ ಹೇಳೇ ಹೇಳ್ತಾ ಇದ್ದೇನೆ. ಕಾರಣ ಇಷ್ಟೇ, ಇವತ್ತು ತಾಲೂಕಿನ ಶಾಸಕರು ಬೀದರ್ನಲ್ಲಿ ನೆರೆ ಸಂತ್ರಸ್ತರನ್ನ ಮಾತಾಡ್ಸೋದಕ್ಕೆ ಹೋಗ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ಕಬ್ಬು ಹೋರಾಟಗಾರರ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಧಾರವಾಡದಲ್ಲಿ ನಡೆದಿರ್ತಕ್ಕಂತಹ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟದಲ್ಲಿ ಪಾಲ್ಗೊಂಡು ಜೋಳಕ್ಕೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಹೇಳಿ ಅಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ನಿನ್ನೆ ಶಿಕಾರಿಪುರದಲ್ಲೂ ಸಹ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ಹೋರಾಟವನ್ನು ಮಾಡಿದ್ದಾರೆ. ಸಂತೋಷ, ಇವತ್ತು ರಾಜ್ಯದಲ್ಲಿ ನಮ್ಮ ತಾಲೂಕಿನ ಶಾಸಕರು ಇಡೀ ರಾಜ್ಯದಲ್ಲಿ ಓಡಾಡ್ತಾ ಇದ್ದಾರೆ, ಒಬ್ಬ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರಾಗಿ ಬೆಳೀತಾ ಇದ್ದಾರೆ. ಮುಂದೊಂದು ದಿನ ಈ ತಾಲೂಕಿನಿಂದ ಮತ್ತೊಂದು ಸಾರಿ ಅವರು ಮುಖ್ಯಮಂತ್ರಿ ಆಗುವಂತಹ ಅವಕಾಶಗಳು, ಎಲ್ಲ ಅವಕಾಶಗಳು ಇದಾವೆ ಅವರಿಗೆ. ನಮಗೂ ಒಂದು ಹೆಮ್ಮೆ ಇದೆ, ನಮ್ಮ ತಾಲೂಕಿನಿಂದ ಮತ್ತೊಬ್ಬ ಮುಖ್ಯಮಂತ್ರಿಯನ್ನ ನಾವು ಕೊಡ್ತೇವೆ ಅಂತಕ್ಕಂತಹ ಒಂದು ಹೆಮ್ಮೆ ನಮಗೂ ಸಹ ಇದೆ. ಆದರೆ ತಾಲೂಕಿನಲ್ಲಿ ನಡೀತಕ್ಕಂತಹ ಹೋರಾಟದಲ್ಲಿ ಇವತ್ತಿಗೂ ಸಹ ಅವರು ಭಾಗವಹಿಸಿಲ್ಲ. ಈ ಅಸಮಾಧಾನ ನಮಗಿದೆ. ಕಳೆದ ಬಾರಿ ಶಿಕಾರಿಪುರ ಬಂಧನ ಕರೆದಂತಹ ಸಂದರ್ಭದಲ್ಲಿ ಎಂಟನೇ ತಾರೀಕು ತಾಲೂಕಿನಲ್ಲೇ ಇದ್ರು. ಎಲ್ಲೋ ಒಂದು ಕಡೆಗೆ ನಮಗೆ ಭರವಸೆ ಇತ್ತು, ಒಂಬತ್ತನೇ ತಾರೀಕು ನಡೀತಕ್ಕಂತಹ ಹೋರಾಟದಲ್ಲಿ ಅವರು ಭಾಗವಹಿಸ್ತಾರೆ ಅಂತಕ್ಕಂತಹ ಭರವಸೆ ಇತ್ತು. ಆದರೆ ನಮ್ಮ ಎಂ ಪಿ ಅವರು ಸಹ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರಿಂದ ಹೋರಾಟದಲ್ಲಿ ಭಾಗವಹಿಸಬಹುದು ಅಂತಕ್ಕಂತಹ ಭರವಸೆ ಇತ್ತು. ಆದರೆ ಅವರ ಬೆಂಬಲ ಕೇವಲ ಮಾಧ್ಯಮದ ಮುಂದೆ ಹೇಳಿಕೆಗೆ ಮಾತ್ರ ಸೀಮಿತವಾಗಿದೆ ವಿನಃ ನಮ್ಮ ಹೋರಾಟದಲ್ಲಿ ಬೆಂಬಲ ಮಾಡೋದಕ್ಕೆ, ಬೆಂಬಲ ಕೊಡೋದಕ್ಕೆ, ನೇರವಾಗಿ ಭಾಗವಹಿಸೋದಕ್ಕೆ ಅವರಿಗೆ ಯಾಕೋ ಹಿಂಜರಿಕೆ ಇದೆ ಅಂತ ಹೇಳಿ ನನಗೆ ಕಾಣಿಸ್ತಾ ಇದೆ. ಆದ್ರಿಂದ ಆದ್ರಿಂದ ನಾನು ಹೇಳೋದೇನೆಂದ್ರೆ, ಈ ಹೋರಾಟವನ್ನ ತಾವು ಅತ್ಯಂತ ಸಣ್ಣ ಹೋರಾಟ ಅಂತ ಹೇಳಿ ಪರಿಗಣಿಸ್ಬೇಡ್ರಿ. ಇವತ್ತೊಂದು ಗಾದೆ ಇದೆ, ಮನೆ ಗೆದ್ದು ಮಾರು ಗೆಲ್ಬೇಕು ಅಂತ ಹೇಳಿ. ನಮ್ಮ ಮನೆಯಲ್ಲಿ, ನಿಮ್ಮ ತಾಲೂಕಿನ ನಿಮ್ಮ ಮನೆಯಲ್ಲಿ ಇವತ್ತು ಸಮಸ್ಯೆ ಇದೆ. ಈ ಸಮಸ್ಯೆಯ ವಿರುದ್ಧ ನಿರಂತರವಾಗಿ ಒಂದು ವರ್ಷದಿಂದ ಹೋರಾಟ ನಡೀತಾ ಇದೆ. ಹೋರಾಟ ಪ್ರಾರಂಭ ಆದ ಮೇಲೆ ಎರಡು ಅಧಿವೇಶನಗಳಲ್ಲಿ ನೀವು ಮಾತಾಡಲಿಲ್ಲ. ಎರಡು ಅಧಿವೇಶನಗಳಲ್ಲಿ ಮಾತಾಡಲೇ ಮಾತಾಡದೇ ಇದ್ದಾದ ಮೇಲೆ ನಾವು ಅಧಿವೇಶನದಲ್ಲಿ ಮಾತಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಪತ್ರಿಕಾ ಮಾಧ್ಯಮದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಪತ್ರಿಕಾಗೋಷ್ಠಿ ಮಾಡಿದ ನಂತರದಲ್ಲಿ ನೀವು ಅಧಿವೇಶನದಲ್ಲಿ ಮಾತಾಡಿದ್ರಿ. ಅದು ಸಮರ್ಪಕವಾಗಿ ವಿಷಯ ಮಂಡನೆ ಆಗಲಿಲ್ಲ. ಇವತ್ತು ನನಗೆ ವಿಶ್ವಾಸ ಇದೆ, ಏನಾದರೂ ನಮ್ಮ ಬಿ ಎಸ್ ಯಡಿಯೂರಪ್ಪನವರೇ ಏನಾದರೂ ಇವತ್ತು ವಿಧಾನಸಭೆ ಅಧಿವೇಶನದಲ್ಲಿ ಇದ್ದಿದ್ರೆ ಈ ಸಮಸ್ಯೆ ಬಗೆಹರಿಯವರೆಗೂ ಅವರು ಸದನದ ಬಾವಿಯಿಂದ ಹೊರಗೆ ಬರ್ತಾ ಇರಲಿಲ್ಲ. ಆ ಮಟ್ಟಕ್ಕೆ ಬಿಗಿ ಹಿಡಿದು ಇದನ್ನು ಹೋರಾಟವನ್ನು ಮಾಡ್ತಿದ್ರು. ಈ ಟೋಲ್ ಗೇಟ್ ಅನ್ನು ತೆರವುಗೊಳಿಸೋವರೆಗೂ ಅವರು ಸದನದಲ್ಲಿ ಬಿಟ್ಟು ಹೇಳ್ತಿರ್ಲಿಲ್ಲ ಅಂತಕ್ಕಂತಹ ವಿಶ್ವಾಸ ಇದೆ. ಯಾಕಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಅರಣ್ಯ ಮಂತ್ರಿ ರಾಚಯ್ಯನವರು ಮಸೂದೆಯನ್ನು ಮಂಡಿಸಿದಂತಹ ಸಂದರ್ಭದಲ್ಲಿ ಸದನದಲ್ಲಿ ಏಕೈಕ ವ್ಯಕ್ತಿಯಾಗಿ ನಿಂತು ಆ ಮಸೂದೆಯನ್ನು ವಾಪಸ್ ತೆಗೆದುಕೊಳ್ಳುವವರೆಗೂ ಅವರು ಹೋರಾಟವನ್ನು ಮಾಡಿದ್ದಾರೆ. ಅಂತಹ ಒಂದು ಧೀಮಂತ ಹೋರಾಟಗಾರರು, ಅಂತಹ ಒಂದು ಹೋರಾಟಗಾರರ ಮಕ್ಕಳು ತಾವಾಗಿದ್ದೀರಿ. ಆದ್ರಿಂದ ಅವ್ರ ಮೇಲಿರ್ತಕ್ಕಂತಹ ವಿಶ್ವಾಸ ನಿಮ್ಮ ಮೇಲೂ ಸಹ ನಮಗಿದೆ. ಇದನ್ನ ಕಡೆಗಣಿಸ್ದೇನೆ
ಕಿರಣ್ ಮಾಡ್ಕೊಂಡಿದ್ರು.
ಇದನ್ನ ಬೇಗನೆ ನೀವು ಈ ಮುಂಬರುವಂತಹ ಚಳಿಗಾಲದ ಅಧಿವೇಶನ ಏನು ಬೆಳಗಾವಿಯಲ್ಲಿ ನಡೀತಾ ಇದೆ, ಈ ಅಧಿವೇಶನದಲ್ಲಿ ನೀವು ಈ ವಿಷಯವನ್ನ ಪ್ರಮುಖವಾಗಿ ತೆಗೆದುಕೊಂಡು ಇದೊಂದು ಹೋರಾಟ ಅಂತಲೇ ತೆಗೆದುಕೊಳ್ಬೇಕು. ಸರ್ಕಾರ ಸುಲಭವಾಗಿ ಕಣ್ ತೆಗೆಯಲ್ಲ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸರ್ಕಾರ ಕಣ್ ತೆಗೆಯಲ್ಲ ಅಂತ ಹೇಳಿ ನಾವು ಸುಮ್ಮನೆ ಕೂರಕ್ಕಾಗಲ್ಲ. ಸರ್ಕಾರಕ್ಕೆ ಎಚ್ಚರಿಸಬೇಕಾದಂತಹ ಕೆಲಸ ವಿರೋಧ ಪಕ್ಷದವರೇ ಮಾಡ್ಬೇಕು ತಾನೆ. ಇವತ್ತು ವಿರೋಧ ಪಕ್ಷದಲ್ಲಿದ್ದೀರಾ, ಇದು ಎಚ್ಚರಿಸುವಂತಹ ಕೆಲಸ ನಿಮ್ಮಿಂದ ಬಹಳ ಬಹುಮುಖ್ಯವಾಗಿ ಆಗ್ಬೇಕಾದಂತಹ ಕೆಲಸ ಇದೆ. ಬಹಳ ಒಂದು ಎಫೆಕ್ಟಿವ್ ಆಗಿ ಸರ್ಕಾರವನ್ನ ಎಚ್ಚರಿಸುವಂತಹ ಕೆಲಸ ಈ ವಿಷಯದಲ್ಲಿ ಆಗ್ಬೇಕಾಗಿದೆ. ಆದ್ರಿಂದ ಮತ್ತು ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಈ ವಿಷಯದಲ್ಲಿ ತುಟಿ ಎರಡು ಮಾಡ್ತಾ ಇಲ್ಲ. ಯಾಕಂದ್ರೆ ಸಂಪುಟ ಸಭೆ ನಿನ್ನೆ ತಾನೇ ಸಂಪುಟ ಸಭೆ ಆಗಿದೆ. ಆ ಸಂಪುಟ ಸಭೆಯಲ್ಲಿ ಅವರು ಯಾವುದೇ ರೀತಿ ಪ್ರಸ್ತಾವನೆ ಪ್ರಸ್ತಾವವನ್ನು ಮಾಡ್ತಾ ಇಲ್ಲ. ಅವರನ್ನು ಕಂಡು ನಾವು ಭೇಟಿಯಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಈ ಒಂದು ಜನಪ್ರತಿನಿಧಿಗಳ ಈ ರೀತಿಯ ಉದಾಸೀನತೆ ಎಲ್ಲೋ ಒಂದು ಕಡೆಗೆ ಈ ಟೋಲ್ ಗೇಟ್ ತೆರವುಗೊಳಿಸೋದಕ್ಕೆ ಇವರಿಗೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ತಾ ಇದೆ. ಅದಕ್ಕೆ ನಾನು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀನಿ, ಇದನ್ನ ಮಾತಿಗೆ ಸೀಮಿತ ಆಗಬಾರ್ದು. ಇಚ್ಛಾಶಕ್ತಿ ಇಟ್ಕೊಂಡು ಈ ಟೋಲ್ ಗೇಟ್ ಅನ್ನ ತೆರವುಗೊಳಿಸಲೇಬೇಕು ಅಂತಕ್ಕಂತಹ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತು ನೀವು ಈ ಟೋಲ್ ಗೇಟ್ ಅನ್ನ ತೆರವುಗೊಳಿಸೋದ್ರ ಕಡೆಗೆ ನೀವು ಕ್ರಮ ತೆಗೆದುಕೊಳ್ಬೇಕ ವಿನಃ ಕೇವಲ ಮಾತಿಗೋಸ್ಕರ ಬೆಂಬಲ ಅಂತ ಹೇಳೋದಾಗ್ಲಿ ಅಥವಾ ಮಾತಿಗೋಸ್ಕರ ಅದನ್ನು ತೆರವುಗೊಳಿಸ್ತೇವೆ ಅಂತ ಹೇಳ್ತಕ್ಕಂಥದ್ದಾಗ್ಲಿ ಅದು ಶೋಭೆ ತರ್ತಕ್ಕಂಥದ್ದಲ್ಲ ಅಂತದ್ದು ನನ್ನ ಅಭಿಪ್ರಾಯ. ಮತ್ತೆ ನಿನ್ನೆ ನಡೆದಿರ್ತಕ್ಕಂತಹ ಹೋರಾಟದಲ್ಲಿ ಶಾಸಕರು ಒಪ್ಕೊಂಡಿದ್ದಾರೆ, ನಮ್ಮ ಸರ್ಕಾರದ ಅವಧಿಯಲ್ಲೇ ಆಗಿರ್ತಕ್ಕಂಥದ್ದು ಅಂತಕ್ಕಂತಹ ವಿಷಯವನ್ನು ಒಪ್ಕೊಂಡಿದ್ದಾರೆ. ಇರಬಹುದು, ತಪ್ಪಾಗಿದೆ, ಯಾವ ಯಾರಿಂದ ಆಗಿದೆ ಏನು ಅದರ ಚರ್ಚೆಗೆ ಹೋಗೋದು ಬೇಡ ನಾವು. ಆದರೆ ಈ ತಪ್ಪನ್ನು ಸರಿಪಡಿಸುವಂತಹ ಕೆಲಸದಲ್ಲಾದರೂ ನೀವು ನಿಮ್ಮನ್ನ ನೀವು ತೊಡಗಿಸ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ. ಅದರಿಂದ ಈ ಒಂದು ಬರ್ತಕ್ಕಂತಹ ಚಳಿಗಾಲದ ಅಧಿವೇಶನದಲ್ಲಿ ಸರಿಯಾದ ರೀತಿ ಇದನ್ನು ಬಿಗಿ ಹಿಡಿದು ಹೋರಾಟವನ್ನು ಮಾಡಿ ಒಂದು ನಿರ್ಣಯಕ್ಕೆ ಬಂದು ಟೋಲನ್ನು ತೆರವುಗೊಳಿಸಬೇಕು. ಮತ್ತೆ ಈ ವಿಷಯದಲ್ಲಿ ಯಾವುದೇ ರೀತಿಯಾದಂತಹ ರಾಜಿ ಇಲ್ಲ. ಆ ಟೋಲ್ ಅಲ್ಲಿಂದ ತೆರವುಗೊಳ್ಬೇಕು. ತೆರವುಗೊಳ್ಳದೇನೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತಂದ್ರೆ ನಾವು ಒಪ್ಪೋದಿಲ್ಲ. ರೇಟ್ ಕಡಿಮೆ ಮಾಡ್ತೀವಿ ಅನ್ನೋದಾಗ್ಲಿ, ಶಿಕಾರಿಪುರ ತಾಲೂಕಿನವರಿಗೆ ಫ್ರೀ ಬಿಡ್ತೇವೆ ಅಂತ ಆಗಲಿ, ಈ ತರದ ವಿಷಯಗಳಿಗೆ ನಾವು ಒಪ್ಪೋದಿಲ್ಲ. ಆದ್ರಿಂದ ಅಲ್ಲಿಂದ ಟೋಲನ್ನು ತೆರವುಗೊಳಿಸುವಂತಹ ಒಂದು ಕೆಲಸವನ್ನ ತಾವು ಅತ್ಯಂತ ಇಚ್ಛಾಶಕ್ತಿಯಿಂದ ಮಾಡಬೇಕು ಅಂತ.
ಕೆಲವೊಂದು ಹೊರತಾಗಿದೆ ಅಂತ ಕೇಳಿದ್ರೆ, ನಾನು ಖಾಸಗಿ ಬಸ್ ಮಾಲಕರ ಪರವಾಗಿ ನಾನು ಹೇಳ್ತಾ ಇರೋದು, ಒಂದು ಬಸ್ ಮೂರು ಟ್ರಿಪ್ ಓಡಾಡುತ್ತೆ, ಶಿವಮೊಗ್ಗ ಟು ಆಲಮಟ್ಟಿ. ಒಂದು ಟ್ರಿಪ್ ಹೋಗೋದ್ರೆ ಐನೂರು ರೂಪಾಯಿ ಬೇಕು. ಈ ಮೂರು ಟ್ರಿಪ್ಪಿಗೆ ಹದಿನೈದು ರೂಪಾಯಿ ಎಷ್ಟಾಗುತ್ತೆ? ಎರಡು ಟ್ರಿಪ್ಪಿಂದ ಕೂಡ ಎರಡು ಟೋಲ್ ಇದೆ ಕೇಳಿದ್ರೆ ಹತ್ತು, ಒಂದು ಹಿಡಿದ್ರೆ ಒಂದು ಸಾವಿರ ರೂಪಾಯಿ ಬರುತ್ತೆ. ಮೂವತ್ತು ಸಾವಿರ ರೂಪಾಯಿ ನಾವು ತಿಂಗಳ ಕಟ್ಟಬೇಕಾಗುತ್ತೆ. ಈಗಲೂ ಆಲ್ರೆಡಿ ಕಟ್ತಾ ಇದ್ದಾರೆ. ಟ್ಯಾಕ್ಸ್ ಹದಿನೇಳು ಸಾವಿರ ಬರುತ್ತೆ ಮೂರು ತಿಂಗಳಿಗೆ, ವರ್ಷಕ್ಕೆ ಎರಡು ಲಕ್ಷ ಬರುತ್ತೆ. ಮೂರು ತಿಂಗಳಿಗೆ ಐವತ್ತೊಂದು ಸಾವಿರ ಕಟ್ಟಬೇಕು, ತಿಂಗಳಿಗೆ ಹದಿನೇಳು ಸಾವಿರ ಬರುತ್ತೆ. ಅಲ್ಲಿಗೆ ವರ್ಷಕ್ಕೆ ಎರಡು ಲಕ್ಷ ಟ್ಯಾಕ್ಸ್ ಕಟ್ತೀವಿ. ಈ ಹದಿನೇಳು ಸಾವಿರ ತಿಂಗಳಿಗೆ ಟ್ಯಾಕ್ಸ್ಗಿಂತ ಜಾಸ್ತಿ ಇದು ನಿಮಗೆ ಟೋಲೇ ಬರ್ತದೆ. ಇದನ್ನು ಎಷ್ಟು ಹೊಡೆತ ತಿಂತೇವೆ ಅಂದರೆ ಜನಗಳು, ಯಾಕಂದರೆ ಶಕ್ತಿ ಯೋಜನೆಯಿಂದ ಅರ್ಧ ಬಸ್ ಮಾತ್ರ ಮುಳುಗಿದ್ದೇವೆ, ಈ competition K S R T C ಕೂಡ ಬಿಟ್ಟು ಅರ್ಧ ಮುಳುಗಿದ್ದೇವೆ. ಆದರೆ ಈಗ ಏನಾಗಿದೆ ಅಂತ ಕೇಳಿದ್ರೆ, ಈ ಟೋಲಿಂದ ನಮ್ಗೆ ಅರ್ಧ ಹೊರೆ ಕಮ್ಮಿ ಆಗತ್ತೆ ನಮಗೋಸ್ಕರ ಈ ಟೋಲ್ ತೆಗಿಲಿ ಅಂತ ನಮ್ದು ಹೋರಾಟ.
Yes sir.
Sir, ಎಲ್ರಿಗೂ ನಮಸ್ಕಾರ. ನಾನು ಪುಟ್ಟನಗೌಡರು ಅಂತ ಹೇಳಿ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿನ ಕೆಲಸ ಮಾಡ್ತೀನಿ. ಯಾಕೆಂದರೆ ನೇರವಾಗಿ ನಮ್ಮ ವಕೀಲರು ಹೇಳಿದರು, ನಿನ್ನೆ ನಿನ್ನೆ ನಮ್ಮ ಶಾಸಕರು, ಸಂಸಕರು ಸಂಸದರು ಮಾತಾಡಿರ್ತಕ್ಕಂಥ ವಿಚಾರವನ್ನು ಹೇಳಿದರು, ನಾನು ಅದನ್ನು ಮಾತಾಡ್ತಾ ಇಲ್ಲ. ಆದರೆ ನಾನು ನೇರವಾಗಿ ನಮ್ಮ ತಾಲೂಕಿನ ಶಾಸಕರು ಮತ್ತು ಸಂಸದರಿಗೆ ಒಂದು ಪ್ರಶ್ನೆಯನ್ನು ಮಾಡ್ತೇನೆ ಈ ಸಂದರ್ಭದಲ್ಲಿ. ಯಾಕೆಂದರೆ ಹಿಂದಿನ ದಿನಮಾನಗಳಲ್ಲಿ ಅವರೇ ಕೂಡ ರೈತ ಬಿ ಜೆ ಪಿ ರೈತ ಮೋರ್ಚಾದಿಂದ ಹೋರಾಟ ಮಾಡಿಸಿದ್ರು. ಅವತ್ತು ಗೊತ್ತಿರಲಿಲ್ವಾ ಇವರಿಗೆ ನಾವು ನಮ್ಮ ಸರ್ಕಾರದಾಗ ಇದು ನಾವು ಮಾಡಿದ್ದೀವಿ ಅಂತ ಅವತ್ತು ಹೇಳಿರಲಿಲ್ಲ. ಆ ನಿಟ್ಟಿನಲ್ಲಿ ಅವರು ನಾವು ಹಿಂದೆ ಎರಡು ಹೋರಾಟ ಮಾಡಿದ್ದೀವಿ. ಅವರು ಕೂಡ ಯಾವುದೋ ಒಂದು ತಾಲೂಕು ಆಫೀಸ್ ಎದುರುಗಡೆ ಹೋರಾಟ ಮಾಡಕ್ಕಂಥ ಸಂದರ್ಭದಲ್ಲಿ ರೈತ ಸಂಘಟನೆಗಳಿಗೆ ಗೊತ್ತಿಲ್ವಾ, ಗೊತ್ತಿದೆಯೋ ಗೊತ್ತಿಲ್ಲ, ಆದರೆ ನಮ್ಮ ಸರ್ಕಾರದ ಮಾಡಿದ್ದಲ್ಲ ಇದು, ನಮ್ಮ ಮನೆ ಮುಂದೆ ಧರಣಿ ಮಾಡ್ತೇವೆ ಅಂತ ಏನೋ ಹೇಳಿದ್ರಂತ ರೈತ ಸಂಘದವರು, ತಾಲೂಕು ರೈತ ಸಂಘದವರು ಈರಣ್ಣವರು ಅಂತ ಹೆಸರು ತಗೊಂಡ್ರು ಅವತ್ತು, ನಮ್ಮದು ಈರಣ್ಣವರು ತಗೊಂಡು ಮಾತಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಗೊತ್ತಿರ್ಲಿಲ್ವಾ ಅವರಿಗೆ ನಮ್ಮ ಸರ್ಕಾರದಲ್ಲಿ ಮಾಡಿರೋದು ಅಂತ? ಇದನ್ನ ನಾನು ನೇರವಾಗಿ ನಮ್ಮ ಶಾಸಕರು ಸಂಸದರು ಪ್ರಶ್ನೆ ಮಾಡ್ತಾರೆ. ಯಾಕೆ ನಾ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಯಾರನ್ನ ಕೇಳಬೇಕು, ಜನ ಯಾರನ್ನ ಇಲ್ಲಿಂದ ಗೆಲ್ಲಿಸಿ ಕಳಿಸಿದ್ದಾರೆ ಅವರನ್ನೇ ತಾನೇ ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು. ಮತ್ತೆ ಬೇರೆ ಯಾರು ಕೇಳ ಕೇಳ್ತಕ್ಕಂಥದ್ದು? ಇಲ್ಲಿ ಹೋರಾಟ ಎಲ್ಲದನ್ನು ಹೋರಾಟಗಾರರೇ ಹೋಗಿ ಸರ್ಕಾರ ಎದುರ್ಸಕ್ಕಾಗುತ್ತಾ? ಯಾಕೆ ಇವ್ರು ಕೇಳಿ ಗೆಲ್ಸಿ ಕಳಿಸಿರೋದು? ಆದ್ರೆ ಇವರು ಇವತ್ತು ಜನ ಪ್ರಜ್ಞಾವಂತರಿದ್ದಾರೆ, ಯಾರು ಇವರು ಸುಳ್ಳು ಹೇಳ್ತಕ್ಕಂಥದ್ದನ್ನು ಯಾರು ಒಪ್ತಾ ಇಲ್ಲ. ಇವತ್ತು ಎಲ್ಲರೂ ಪ್ರಜ್ಞಾವಂತರಿದ್ದಾರೆ, ತಮ್ಮ ವಿಚಾರವನ್ನ ತಾವೇ ಹೊರಗೆ ಹಾಕಿ ಹೇಳ್ತಾ ಇದ್ದಾರೆ. ನಾವು ಇವತ್ತು ನಾವು ಈ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ಹೇಳಿ ನಾನು ಹೇಳ್ತಾ ಇದ್ದೇನೆ, ಇವತ್ತು ಮುಂದಿನ ದಿನಮಾನಗಳಲ್ಲಿ ಅವರೇನು ನಮ್ಮ ಮನೆ ಮುಂದೆ ಧರಣಿ ಮಾಡ್ತಾರಂತ ರೈತ ಸಂಘದವರು ಅಂತ ಏನು ಹೇಳಿದ್ರಲ್ಲ, ಆ ನಿಟ್ಟಿನಲ್ಲಿ ಈ ಟೋಲ್ ತೆರವಾಗಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಅವ್ರ ಮನೆಗೆ ಹೋಗ್ತಕ್ಕಂಥದ್ದೇನಿಲ್ಲ. ಅವ್ರ ಶಾಸಕರ ಭವನದಲ್ಲಿ ಅವ್ರೇನು ಅವತ್ತು ಬಂದಿರ್ತಾರೆ, ಅವತ್ತು ನಾವು ಈ ಟೋಲ್ ಹೋರಾಟ ಸಮಿತಿ ವಿವಿಧ ಸಂಘಟನೆ ಇದು ಹೇಳಿ ಏನು ಹಿಂದೆ ಒಂಬತ್ತನೇ ತಾರೀಕು ಏನು ಹಿಂದೆ ಹೋರಾಟ ಮಾಡಿದ್ವು, ಅದೇ ನಿಟ್ಟಿನಲ್ಲಿ ಅವ್ರ ವಿರುದ್ಧವಾಗಿ ನಾವು ಮುಂದೆ ಹೋರಾಟ ಮಾಡ್ಬೇಕಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
Yes sir.